ಗಲ್ಲಿ ಕ್ರಿಕೆಟ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಗಲ್ಲಿ ಕ್ರಿಕೆಟ್ ನಾವು ನೀವು ಎಲ್ಲರೂ ಕೂಡ ಗಲ್ಲಿ ಕ್ರಿಕೆಟನ್ನು ಆಡಿರ್ತೀವಿ. ಹಾಗೆಯೇ ಗಮನಿಸ್ತಾ ಹೋಗೋದಾದರೆ ಕರ್ನಾಟಕ ರಾಜ್ಯ ಸಾಫ್ಟ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ವತಿಯಿಂದ ಮುಂಬರಲಿರುವಂಥ ಕೆ ಎಸ್ ಪಿ ಎಲ್ ಆಟಕ್ಕಾಗಿ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಆಟಗಾರರ ಆಕ್ಷನ್ ಪ್ರಕ್ರಿಯೆಯನ್ನು ನಡೆಸಲಾಯಿತು. ಇದರಲ್ಲಿ ಕರ್ನಾಟಕದ ಸುತ್ತಮುತ್ತಲಿನ ತಂಡದ ಮಾಲೀಕರು ಭಾಗವಹಿಸಿದ್ರು. ಕ್ರೀಡಾಪಟು ಶೇಖರ್ ನಾಯಕ್ ಸೇರಿದಂತೆ ಚಿತ್ರರಂಗದ ಗಣ್ಯಾತಿ ಗಣ್ಯರು ಭಾಗಿಯಾದರು. ಪ್ರಿಯಾಂಕಾ ಉಪೇಂದ್ರ, ಸಿಂಧು ಲೋಕನಾಥ್, ರಜನಿ, ಶುಭಾ ಪೂಂಜಾ, ಬಿಗ್ ಬಾಸ್ ಖ್ಯಾತಿಯ ಇಶಾನಿ ಸೇರಿದಂತೆ ಇತರರು ಭಾಗವಹಿಸಿದ್ರು. ರಾಜ್ಯಾದ್ಯಂತ ಒಟ್ಟು ಮೂವತ್ತೆರಡು ತಂಡಗಳ ಮಾಲೀಕರು ಭಾಗವಹಿಸಿದ್ದು ತಮ್ಮ ತಂಡವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಗ್ರಾಮೀಣ ಮಟ್ಟದಲ್ಲಿ ಸಾಫ್ಟ್ಬಾಲ್ ಕ್ರಿಕೆಟನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಕೆ ಎಸ್ ಪಿ ಎಲ್ ಹೆಜ್ಜೆ ಇಟ್ಟಿದೆ. K S P L K S P ಎಲ್ನ ಈ ಕಾರ್ಯ ಕಾರ್ಯಕ್ಕೆ ಅಥವಾ ಕಾರ್ಯಕ್ರಮಕ್ಕೆ ಉತ್ತಮ ಪ್ರತಿಕ್ರಿಯೆ ಕೂಡ ಇದೀಗ ಎಲ್ಲೆಡೆ ವ್ಯಕ್ತವಾಗ್ತಾ ಇದೆ.
ಕೆ ಎಸ್ ಪಿ ಎಲ್ ದೊಡ್ಡ ಮಟ್ಟದಲ್ಲಿ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ನಡೆಸ್ತಾ ಇದೆ. ಸೊ ಇದಕ್ಕೆ ಪಾರ್ಟಿಸಿಪೇಟ್ ಮಾಡುವಂಥ ಹಾಗೆಯೇ ಆರ್ಗನೈಸರ್ ಕಮಿಟಿಗೂ ಎಲ್ಲರಿಗೂ ಆಲ್ the best. ಹಾಗೆಯೇ ಈ ಟೂರ್ನಮೆಂಟ್ ಗ್ರೇಟ್ ಸಕ್ಸಸ್ ಆಗಲಿ. ನಮ್ಮ ಕಡೆಯಿಂದನೂ, ಸ್ಟೇಟ್ ಐಕಾನ್ ಕಡೆಯಿಂದನೂ, ಹಾಗೆ ಡಿಸ್ಟ್ರಿಕ್ಟ್ ಐಕಾನ್ ಕಡೆಯಿಂದನೂ, ಎಲ್ಲರ ಕಡೆಯಿಂದನೂ ನಾನು ಗ್ರೇಟ್ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ, ಈ ಟೂರ್ನಮೆಂಟ್ ಬಂದು ನವಂಬರ್ ಫಸ್ಟಿಂದ ನವಂಬರ್ ತರ್ಟಿ ಫಸ್ಟ್ ತನಕ ನಡೀತದೆ, ಒಂದು ತಿಂಗಳು ಟೂರ್ನಮೆಂಟ್. ಇದರಲ್ಲಿ ಆಲ್ಮೋಸ್ಟ್ ಒಂದು six hundred to seven hundred players participate ಮಾಡ್ತಾ ಇದ್ದಾರೆ ಇದರಲ್ಲಿ. ಸೊ ಇದು ಏನು ಏನಕ್ಕೆ ಮಾಡ್ತಾ ಇದೀವಿ ಅಂತೇಳಿ, ಟೆನ್ನಿಸ್ ಬಾಲ್ನ ನೆಕ್ಸ್ಟ್ ಲೆವೆಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಸೊ ಇದಕ್ಕೆ ನನ್ನ ಕಡೆಯಿಂದ ಹಾಗೆಯೇ ಎಲ್ಲ ಸ್ಟೇಟ್ ಮತ್ತು ಡಿಸ್ಟ್ರಿಕ್ಟ್ ಐಕಾನ್ ಕಡೆಯಿಂದ ಕೆ ಎಸ್ ಪಿ ಎಲ್ಗೆ ತುಂಬ thanks ಹೇಳ್ತಾ ಇದೀವಿ. ಯಾಕಂದರೆ ಟೆನ್ನಿಸ್ ಬಾಲಿಗೆ ಒಂದು ಒಳ್ಳೆ ಸ್ಟೇಜ್ ಸಿಗ್ತಾ ಇದೆ. ಸೊ ಇದೇ ರೀತಿ ಕಂಟಿನ್ಯೂ ಮಾಡಲಿ. ಇದೇ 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 ಟೂರ್ನಮೆಂಟ್ನ ಇನ್ನು ಮುಂದಕ್ಕೆ ಇನ್ನು ಹೆಚ್ಚಿನ ರೀತಿಯಲ್ಲಿ ದೊ- ಸಹಕಾರ ನಾವು ನಮ್ಮ ಕಡೆಯಿಂದ ಸಹಕಾರ ಇದ್ದರೆ ಇದು ದೊಡ್ಡ ಮಟ್ಟದಲ್ಲಿ ಮಾಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. Thank you.
I am a honorary president for Karnataka South Soft Cricket Ball Association. This was formed, as per the Gangara Raju said, uh, to elaborate the peoples, younger peoples, uh, and to enhance them, enhance them uh, to go ahead. And this Softball Cricket Association, uh, we are going for the on national level within span of two years. I am a honorary president for Karnataka South Soft Cricket Ball Association. This was formed, as per the Gangara Raju said, uh, to elaborate the peoples, younger peoples, uh, and to enhance them, enhance them uh, to go.
ನಾನು Gangadhar Raju, Karnataka State Softball Cricket Association founder president. ನಾವು ಇವತ್ತಿನ ಕ್ರಿಕೆಟ್ ಏನಿದೆ ಅಂದರೆ tennis ball cricket without pad gloves ನಮ್ಮ ಮಕ್ಕಳು ಏನು ಆಡ್ತಿದ್ದಾರೆ, ಯಾವುದೇ ಖರ್ಚಿಲ್ದಿರ, ಯಾವುದೇ ಥರ ಖರ್ಚಿಲ್ದಿರ, middle class, higher middle class people, lower middle class people ಏನು ಆಟ ಆಡ್ತಿದ್ದಾರೆ, ಆ ಆಟ ಏನಿದೆ ಆ ಆಟಕ್ಕೆ ನಾವು ಒಂದು ದೊಡ್ಡ ಸ್ಟೇಜ್ ಕೊಡಿಸ್ಬೇಕು, ಆ ಆಟನ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ಮುಂದಿನ ನಾಲ್ಕು ವರ್ಷಗಳಲ್ಲಿ ನಾವು ವರ್ಲ್ಡ್ ಕಪ್ ನಡೆಸಬೇಕು ಅಂತ ಒಂದು ಧ್ಯೇಯ ಇಟ್ಕೊಂಡು, ಗುರಿ ಇಟ್ಕೊಂಡು ನಾವು ಕರ್ನಾಟಕ ಸ್ಟೇಟ್ ಸಾಫ್ಟ್ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಸ್ಥಾಪನೆ ಮಾಡಿದ್ದೀವಿ. ಹಾಗೂ ಆ, ಮು- ಮೇ ಮೂವತ್ತೊಂದನೇ ತಾರೀಕು ನಾವು ಕೆ ಎಸ್ ಪಿ ಎಲ್ನ ಅನೌನ್ಸ್ಮೆಂಟ್ ಮಾಡಿದ್ವಿ. ದೇವರ ದಯೆಯಿಂದ ಇವತ್ತು ನಾವು ಕೆ ಎಸ್ ಪಿ ಎಲ್ನ ಆಕ್ಷನ್ ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. ಆ, ನವೆಂಬರ್ ಒಂದನೇ ತಾರೀಕಿಂದ ಡಿಸೆಂಬರ್ ಒಂದನೇ ತಾರೀಕುವರೆಗೂ ನಾವು ಲೈವ್ ಮ್ಯಾಚಸ್ ಇರುತ್ತೆ, ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ಡಿ ಡಿ ಚಂದನದಲ್ಲಿ. ನಮ್ಮ ಹುಡುಗರು, ನಮ್ಮ ಕರ್ನಾಟಕದ ಹುಡುಗರು ಆರುನೂರ ತೊಂಬತ್ತೊಂಬತ್ತು ಜನ ಇದರಲ್ಲಿ ಆಟ ಆಡಿ ಪ್ರತಿಯೊಬ್ಬರು ಅವರ ಕಲೆನ ತೋರಿಸಲಿದ್ದಾರೆ. ಯಾವ ಥರ ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಆಟಗಾರರು ಇದ್ದಾರೆ, ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಆ, ಹೋಗುವಂಥ ಪ್ಲೇಯರ್ಸ್ ನಮ್ಮ ಕರ್ನಾಟಕದಲ್ಲಿದ್ದಾರೆ. ನಿಮ್ಗೆಲ್ರಿಗೂ ಅದನ್ನು ತೋರಿಸ್ಬೇಕು ಅನ್ನೋ ಒಂದು ಇಚ್ಛೆ ಇಟ್ಕೊಂಡು ನಾವು ಇದನ್ನು ಮಾಡಿದ್ದೀವಿ. ನೀವೆಲ್ಲರೂ ಅವ್ರ ಆಟ ಆಡೋದನ್ನು ನೋಡಿ ಹಾಗೂ ಎಂಜಾಯ್ ಮಾಡಿ.
Sir, total how many teams are there, sir?
ಮೂವತ್ತೆರಡು ತಂಡಗಳಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.